ನನ್ನ ಹೆಸರು ತಿಮ್ಮಕ್ಕ ಅಂತ, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ಕುರೆಕುಪ್ಪ ಪುರಸಭೆ ನಮ್ಮದು. ನಾವು ಇಪ್ಪತ್ತೊಂದನೇ ತಾರೀಕಿಗೆ ಒಳ ಒಳ ಮೀಸಲಾತಿ ಇದು ಸಭೆ ಇರುತ್ತದೆ, ಒಳ ಮೀಸಲಾತಿ ಹೋರಾಟ ಇರ್ತದೆ. ನೀವೆಲ್ಲರೂ ಬಂದು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಮತ್ತು ನಾನು ಬರ್ತೀನಿ, ನೀವು ಬಂದು ಭಾಗಿಯಾಗಿ.
ನಮ್ಮ ಹೆಸರು ಮನುಷ್ಯ ಅಂತೇಳಿ, ತಾಲೂಕು ಮಸ್ಕಿ. ಇದೇ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಳ ಮೀಸಲಾತಿ ದೊಡ್ಡ ಹೋರಾಟ ಇಟ್ಕೊಂಡಿದ್ದಾರೆ ಫ್ರೀಡಮ್ ಪಾರ್ಕಲ್ಲಿ. ನಾನು ಕೂಡ ಬರ್ತದೆ, ನೀವು ಎಲ್ಲರೂ ಕೂಡ ಬರಬೇಕು. ನಮ್ಮ ಸಮುದಾಯ ಅಣ್ಣ ತಮ್ಮಂದಿರು, ಅಕ್ಕ ತ ಅಕ್ಕ ತಂಗಿದ್ರು ಮತ್ತು ತಾಯಿಯಂದಿರು ಮತ್ತು ಸ್ನೇಹಿತರು ಎಲ್ಲರೂ ಕೂಡ ಬರಬೇಕು.
ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಶಾಖೆ ಮಿತ್ರ ತಂಡದಿಂದ ಬಂದಿದ್ದೀನಿ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ನಾರಾಯಣಪುರ ಗ್ರಾಮದಿಂದ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ಸಲುವಾಗಿ ಒಂದು ಬೃಹತ್ವಾದ ಸಮಾವೇಶ ಇದೆ. ತಾವು ಬನ್ನಿ, ತಮ್ಮ ಕುಟುಂಬ ಸಮೇತ ಬನ್ನಿ ಅಂತಂದೇಳಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು. ನನ್ನ ಹೆಸರು ಪುಷ್ಪಾವತಿ, ಕುರೆಕುಪ್ಪ ಗ್ರಾಮ. ಒಳ ಮೀಸಲಾತಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಇಪ್ಪತ್ತೊಂದಕ್ಕ ನಮ್ಮ ಜೊತೆ ಎಲ್ಲರೂ ಸಾಥ್ ಕೊಡ್ಬೇಕು, ಎಲ್ಲರೂ ಕೈ ಜೋಡಿಸಿ ಎಲ್ಲ ಹೆಚ್ಚಿನ ರೀತಿ ಹೆಣ್ಮಕ್ಳು ಬರ್ಬೇಕಂತ ಆಸೆ ನಮ್ಮಲ್ಲಿ. ನಾವು ಕೂಡ ಬರ್ತಾ ಇದ್ದೀವಿ, ಹೆಚ್ಚಿನ ಜನ ಹೆಣ್ಮಕ್ಳ ಕರ್ಕೊಂಡು ಬರ್ತಾ ಇದ್ದೀವಿ, ನೀವು ಬರ್ರಿ.
ಭೀಮ್, ಜೈ ಮಾದಿಗ. ಮಾದಿಗ ನನ್ನ ಅಣ್ಣ ತಮ್ಮದಿರೆ, ಇಪ್ಪತ್ತೊಂದನೇ ತಾರೀಕು ದೊಡ್ಡ ಬೃಹತ್ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ದಯವಿಟ್ಟು ನಿಮ್ಮ ಮಗ, ಮಾದಿಗರ ಮಗ ನಾನು, ದಯವಿಟ್ಟು ನೀವು ಎಲ್ಲರೂ ಬಂದು ಸಹಕರಿಸಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ನೀವು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಜೈ ಭೀಮ್, ಜೈ ಮಾದಿಗ.
ನನ್ನ ಹೆಸರು ಪ್ರಶಾಂತ ಎಂ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಕುರೆಗುಪ್ಪ ಪುರಸಭೆ. ಬೆಂಗಳೂರಲ್ಲಿ ಇಪ್ಪತ್ತೊಂದನೇ ತಾರೀಕಿನಂದು ಬೃಹತ್ ಪ್ರತಿಭಟನಾ ಇರುವ ಕಾರಣ ತಮ್ಮ ಸಾಕು ಕುಟುಂಬ ಸಮೇತ ಬರಬೇಕು. ನಾವು ನಾವು ಬರ್ತೀವಿ, ನೀವು ಬನ್ನಿ.
ನನ್ನ ಹೆಸರು ಎಂ ಡೇವಿಡ್ ಅಂತೇಳಿ, ರಾಯಚೂರು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು. ಇಪ್ಪತ್ತೊಂದನೇ ತಾರೀಕಿಗೆ ಹೋರಾಟಕ್ಕೆ ಪಾದಯಾತ್ರೆಯಲ್ಲಿ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಜಾಯ್ನ್ ಆಗಿ.
ಜೈ ಭೀಮ್ ಸ್ನೇಹಿತರೆ, ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯವೇ ಗಮನಿಸ್ತಕ್ಕಂಥ ಒಂದು ಬೃಹತ್ ಪ್ರತಿಭಟನೆಯನ್ನು ಆರಂಭಿಸಿಕೊಂಡಿದ್ದೇವೆ. ಕಳೆದ ಮೂವತ್ತೈದು ವರ್ಷಗಳಿಂದ ನಡೆದಿರ್ತಕ್ಕಂತಹ ನ- ಮಾದಿಗರ ಮೇಲೆ ಶೋಷಣೆಯನ್ನ ಧಿಕ್ಕರಿಸಲಿಕ್ಕಾಗಿಯೇ ಪಾದಯಾತ್ರೆ ಸೇರ್ತಿದ್ದೇವೆ. ನಾನು ಎಲ್ ಹನ್ಮೇಶ್, ಹೊಸಪೇಟೆಯ ಮರಿಯಮ್ಮನಹಳ್ಳಿ ಗ್ರಾಮದಿಂದ ಬಂದಿರತಕ್ಕಂಥವನು. ಪೂರ್ತಿಯಾಗಿ ನಾವು ಈ ಕ್ರಾಂತಿ ಪಾದಯಾತ್ರೆಯನ್ನು ಪೂರ್ಣಗೊಳಿಸಿ ಇಪ್ಪತ್ತೊಂದಕ್ಕೆ ಬೃಹತ್ ಪ್ರತಿಭಟನಾ ಸಮಾವೇಶ ಮಾಡ್ತಿದ್ದೇವೆ. ನಾನು ಇರ್ತೇನೆ, ದಯವಿಟ್ಟು ತಾವು ಬನ್ನಿ. ಜೈ ಭೀಮ್.
ನನ್ನ ಹೆಸರು ಎಚ್ ಅವಿನಾಶ್. ನಮ್ಮದು ಸಂಡೂರು ತಾಲೂಕು, ನಮ್ಮದು ಶಾಖಮಿತ್ರ ತಂಡದಿಂದ ಬಂದಿದ್ದೀವಿ. ಆ, ಮೀಸಲಾತಿ ಹೋರಾಟಕ್ಕೆ ಫ್ರೀಡಂ ಪಾರ್ಕ್ ಹತ್ರ ದೊಡ್ಡ ಹೋರಾಟ ಇದೆ, ಎಲ್ಲರೂ ಬರಬೇಕು. ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ.
ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಲಕ್ಷ್ಮಣ ಭಂಡಾರಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಸಿರಿಗೇರಿ ಗ್ರಾಮ, ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾಧ್ಯಕ್ಷರು. ಇವತ್ತೇನು ಒಳ ಮೀಸಲಾತಿ ವಿಚಾರವಾಗಿ ಹರಿಹರದಿಂದ ಬೆಂಗಳೂರಿಗೆ ಪಾದಯಾತ್ರೆಯ ಒಂದು ಇಪ್ಪತ್ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಸಮರೂಪ ಕಾರ್ಯ ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕ್ರಾಂತಿಕಾರಿಯ ಪಾದಯಾತ್ರೆಯನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಎಲ್ಲರೂ ನಮ್ಮ Karnataka ರಾಜ್ಯದ ಎಲ್ಲಾ ಮಾದಿಗರು ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ಜೈ ಭೀಮ್.